ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಹಾಗೆ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಮೇಲೆ ವ್ಲಾಗ್ ಮಾಡ್ತಾ ಇರೋದು. ನಾನು ಅನಗ ಇವಾಗ ಹೊರಗಡೆ ಹೊರಟಿದ್ದೀವಿ. ಅನಗಂಗೆ ಇವಾಗ 2 ತಿಂಗಳು ರಜಾ ಇದೆ. ಅವಳ ಜೊತೆ ನನ್ನ ರುಟೀನ್ ಹೇಗಿರುತ್ತೆ ಅನ್ನೋದನ್ನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ.
ಬರೀ ಬಿಸಿಲು. ಆದರೆ ಏನಂದರೆ ಈ ಸಲ ಅಷ್ಟೊಂದು ಸೆಕೆ ಅಂತ ಅನಿಸ್ತಾ ಇಲ್ಲ. ಮಾರ್ಚಲ್ಲಿ ಒಂದು ಸ್ವಲ್ಪನೂ ಒಂದಿನನೂ ಸಿಕ್ಕಾಪಟ್ಟೆ ಸೆಕೆ ಅಂತ ಅನಿಸಿಲ್ಲ. ಕಂಪೇರ್ ಟು ಲಾಸ್ಟ್ ಇಯರ್ ಸಿಕ್ಕಾಪಟ್ಟೆ ಸೆಕೆ ಇತ್ತು. ಬಟ್ ಈ ವರ್ಷ ಮಾರ್ಚ್ ಬೇಗ ಕಳೆದೋಯ್ತು, ಏನು ಸೆಕೆ ಅಂತ ಅನಿಸ್ಲಿಲ್ಲ. ಮೇ ಬಿ ಲಾಸ್ಟ್ ಇಯರ್ ತುಂಬ ಮಳೆ ಬಂದಿದ್ರಿಂದ ಇರ್ಬೋದು, ಭೂಮಿ ಸ್ವಲ್ಪ ತಂಪಾಗಿದೆ. ಇನ್ನು ಏಪ್ರಿಲ್ ಮೇ ನೋಡಬೇಕು ಹೇಗಾಗುತ್ತೆ ಅಂತ. ವಿಡಿಯೋದಲ್ಲಿ ಎಲ್ಲ ಕಡೆ ಕಸನೇ ಕಾಣಿಸುತ್ತೆ ಅನಿಸುತ್ತೆ, ಎಲ್ಲ ಕಡೆ ಪ್ಲಾಸ್ಟಿಕ್. ಇಲ್ಲೊಂಥರ ಗಾಳಿ ಬೀಸುತ್ತೆ, ಖುಷಿ ಆಗುತ್ತೆ. ಒಂದು ನಿಮಿಷ ಮಗ, ನಿಧಾನ ನಿಧಾನ ತಡಿ, ನಾ ಫಸ್ಟ್ ಇಳ್ಕೊತೆ. ಹಾಂ ಬಾ, ಹಾಂ ಮರೆ.
ಅಲ್ಲಿ ಹಣ್ಣೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಮಗಳು ಮನೆಯಲ್ಲೇ ಇರೋದ್ರಿಂದ ಏನಾದರೂ ತಿನ್ನಕ್ಕೆ ಕೊಡು, ತಿನ್ನಕ್ಕೆ ಕೊಡು, ಸ್ನ್ಯಾಕ್ಸ್ ಕೊಡು ಅಂತ ಕೇಳ್ತಾ ಇರ್ತಾಳೆ. ಎಷ್ಟು ಅಂತ ಸ್ನ್ಯಾಕ್ಸ್ ಕೊಡೋಕ್ಕಾಗತ್ತೆ, ಹಣ್ಣಾದರೂ ಕೊಡೋಣ ಅಂತ ಹೇಳಿ ಹೋಗಿ ತೊಗೊಂಬರೋದಕ್ಕೆ ಹೋಗಿದ್ದೆ. ಹಣ್ಣಾದರೆ ತಿನ್ನೋದಿಲ್ಲ, ಆದರೂ ಕೂಡ ಕೂದಲೆಲ್ಲ ಉದ್ದ ಬರುತ್ತೆ ತಿಂದರೆ ಅಂತ ಹೇಳಿದ್ರೆ ಆನಂತರ ತಿಂತಾಳೆ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ನಾನು ವ್ಲಾಗನ್ನು ಮುಂದುವರಿಸ್ತಾ ಇರೋದು. ಬೆಳಗ್ಗೆ ಎದ್ದೇಳೋದಕ್ಕೆ ಸ್ವಲ್ಪ ತಡ ಆಗೇ ಬಿಡ್ತು. 5:20, 5:24 ಆಗಿಬಿಟ್ಟಿತ್ತು. ಒಂಚೂರು ಕಣ್ಣು ಮುಚ್ಚಿಬಿಟ್ರೆ 10 ನಿಮಿಷ 20 ನಿಮಿಷ ಆಗೋದೇ ಗೊತ್ತಾಗೋದಿಲ್ಲ. ಚೂರು ತಡ ಆಗಿ ಎದ್ದೆ. ಸೊ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಎಕ್ಸಸೈಸ್ ಮಾಡೋದಕ್ಕೆ ಬಂದಿದ್ದೀನಿ. ದಿನದಲ್ಲಿ ನಾವು ಹೇಗೆ ತಿಂತೀವೋ, ಊಟ ಮಾಡ್ತೀವೋ, ತಿಂಡಿ ತಿಂತೀವೋ ಅದೇ ಪ್ರಕಾರ ವ್ಯಾಯಾಮ ಕೂಡ ತುಂಬಾ ಮುಖ್ಯ. ನಾನು ಎಲ್ಲ ವ್ಲಾಗಲ್ಲೂ ಹೇಳ್ತೀನಿ. ಸೊ ವ್ಯಾಯಾಮ ಮಾಡಿದ್ರಿಂದನೇ ನಾನು ಇಷ್ಟು ವೆಯ್ಟ್ ಇಳಿಸೋದಕ್ಕೆ ಸಾಧ್ಯ ಆಗಿದ್ದು, ಅದು ಮೇಂಟೈನ್ ಆಗೋದಕ್ಕೂ ಕೂಡ ಸಾಧ್ಯ ಆಗಿತ್ತು. ಈಗ ಇಷ್ಟ ಆದಮೇಲೆ ನಾನೇನು ತುಂಬ ಹೊತ್ತು ಎಕ್ಸಸೈಸ್ ಮಾಡಬೇಕು ಅಂತ ಇಲ್ಲ, ಒಂದು 20 ನಿಮಿಷ ಮಾಡಿ ನನ್ನ ಏನು ದಿನನಿತ್ಯದ ಡಯಟನ್ನು ಫಾಲೋ ಮಾಡಿದ್ರೆ ನನ್ನ ವೆಯ್ಟ್ ಅಷ್ಟೇ ಮೇಂಟೈನ್ ಆಗುತ್ತೆ. 60 to 63 ಅದರಲ್ಲೇ ಇದೆ. ಸೊ ಅಂದರೆ ಒಂದು ವರ್ಷ ಅದು ಮೇಂಟೈನ್ ಆದರೆ ಆನಂತರ ಮೇಂಟೈನ್ ಆಗ್ತಾ ಹೋಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಪ್ರಾಣಾಯಾಮ ಅದಾದಮೇಲೆ ಒಂಚೂರು ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸಿಂಗ್ ಅಂದರೆ ಮೆಡಿಟೇಷನ್ ಮಾಡ್ತೀನಿ. ಸೊ ಅದಾದಮೇಲೆ ತಿಂಡಿ ಅಡುಗೆ ಎಲ್ಲ ಮಾಡಬೇಕು. ಬೆಳಗ್ಗೆ ಎದ್ದೇಳೋದಕ್ಕೆ ಸ್ವಲ್ಪ ತಡ ಆಗಿದ್ದರಿಂದ ನಾನು ಮತ್ತೇನು ಮಾಡಲಿಲ್ಲ. ಪುಳಿಯೋಗರೆ ಮಾಡಿದ್ದೆ ಬಾಕ್ಸ್ಗೆ, ಹಾಗೆ ಎಲ್ಲ ತರಕಾರಿ ಹಾಕಿ ಶಾವಿಗೆ ಉಪ್ಪಿಟ್ಟು ಮಾಡಿದೆ. ಮತ್ತು ಹಾಲು ಕಾಯಕ್ಕಿಟ್ಟಿದ್ದೆ, ಟೀ ಕೂಡ ಮಾಡಿಕೊಂಡೆ. ಅದಾದಮೇಲೆ ಮಜ್ಜಿಗೆ ಮಾಡಿದೆ ಬಾಕ್ಸಿಗೆ ಹಾಕೋದಕ್ಕೆ. ಲಂಚ್ ಬಾಕ್ಸ್ಗೆ ಹಾಕುವಾಗ ಮಜ್ಜಿಗೆ ಕೂಡ ಕೊಟ್ಟರೆ ಅವ್ರಿಗೆ ಕುಡಿಯೋಕ್ಕೆ ಚೆನ್ನಾಗಾಗತ್ತೆ ಅಂತ ಮಜ್ಜಿಗೆಗೆ ಸ್ವಲ್ಪ ಶುಂಠಿ ಮತ್ತು ಜೀರಿಗೆ ಜಜ್ಜಿ ಹಾಕಿದ್ದೆ. ಜೀರಿಗೆ ಬಾಯಿ ಸಿಗೋ ಥರ ಇರಲಿ ಅಂತ ಅದನ್ನು ಸೋಸಿರಲಿಲ್ಲ. ಹಾಗೆ ಪುಳಿಯೋಗರೆ ಹಾಕ್ತಾಯಿದ್ದೀನಿ. ಇವ್ರಿಗೆ ರೈಸ್ ಬಾತ್ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ. ಅನ್ನ ಸಾಂಬಾರ್ಗಿಂತನೂ ಕೂಡ ಈಸಿ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಅವರು ರೈಸ್ ಬಾಕ್ಸ್ ಅಂದರೆ ರೈಸ್ ಐಟಮ್ ಏನಾದರೂ ಮಾಡಿಕೊಡು ಅಂತ ಹೇಳ್ತಿರ್ತಾರೆ.
ಇವತ್ತು ನಾನು ಒಂದಷ್ಟು ಆನ್ಲೈನಲ್ಲಿ ಆರ್ಡರ್ ಮಾಡಿರುವಂತಹ ಐಟಮ್ಗಳೆಲ್ಲವೂ ಬಂದಿದೆ. ಸೊ ಇದರ ಒಂದು ಅನ್ಬಾಕ್ಸಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೆಲ್ಲ ಇದೆ, ಇಷ್ಟೆಲ್ಲ ಇದೆ. ಸೊ ಇದರ ಅನ್ಬಾಕ್ಸಿಂಗ್ ವಿಡಿಯೋನ ಇವಾಗ ಮಾಡಬೇಕು. ಓಪನ್ ಮಾಡೋಣ. ಇದು ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟು ಆರ್ಡರ್ ಹಾಕಿದ್ದೆ. ಸೊ ಕೆಲವೊಂದು ಫ್ಲಿಪ್ಕಾರ್ಟ್ದಿದೆ, ಕೆಲವೊಂದು ಅಮೆಝಾನಿಂದಿದೆ, ಕೆಲವೊಂದು ಫಸ್ಟ್ ಕ್ರೈದಿದೆ. ಫಸ್ಟ್ ಕ್ರೈ ನನಗೊಂದು ಡ್ರೆಸ್ ಬಂತು. ಏ ಮನೆ ಒಳಗಡೆ ತುಂಬ ಅಂದರೆ ಪ್ಲ್ಯಾಂಟ್ ಇದೆ, ರಿಯಲ್ ಪ್ಲ್ಯಾಂಟು. ಆದರೂ ನನಗೆ ಬೇಕಾಗಿರೋ ಶೇಪಲ್ಲಿ ನನ್ನ ಹತ್ರ ಬೆಳೆಸೋಕ್ಕಾಗಿಲ್ಲ. ಸೊ ಹಾಗಾಗಿ ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ ಇದು ಕ್ವಾಲಿಟಿ. ಚೆನ್ನಾಗಿದೆಲ್ಲ ಮಗ, ಪಕ್ಕ ರಿಯಲ್ ಪ್ಲ್ಯಾಂಟ್ ಹಂಗೆ ಕಾಣಿಸುತ್ತೆ.
ಹೌದು.
ಪಾಟು ಇದೆ. ನಾನು ಎಲ್ಲ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಓಕೆನಾ? ಸೊ ತುಂಬ ಚೆನ್ನಾಗಿದೆ ಇದು. ಚೆನ್ನಾಗಿದೆ ಅಲ್ಲ ಮಗ?
ಹಾ, ಎಷ್ಟು
ಸಾಫ್ಟಾಗಿ ರಿಯಲ್ ಪ್ಲ್ಯಾಂಟ್ ಥರನೇ ಕಾಣಿಸ್ತು ಅಲ್ಲ ಮಗ?
ಒಳಗಿಂದ
ಒಳಗಿಂದ ಅಂತೂ ಅದು ಬೀಳ್ದಾಗ ಹಾಕಿದ್ದ. ಓಕೆ, ಇದು ಒಂದು ತಗೊಂಡಿದ್ದಾಯಿತು. ನೋಡಿ ಹೀಗಿದೆ. ಒಂದು ಪುಟಾಣಿ, ತುಂಬ ಚಿಕ್ಕದು, ಅಂದರೆ ತುಂಬ ಅಂದರೆ ವಿಡಿಯೋದಲ್ಲಿ ದೊಡ್ಡದಾಗಿ ಕಾಣಿಸ್ತಾ ಇದೆ ಅಲ್ವಾ, ಅಷ್ಟು ದೊಡ್ಡಿಲ್ಲ. ನೋಡಿ ಈ ಕೈ ಹಿಂಗೆ ಮಾಡಿದ್ದೀನಲ್ಲ, ಇಷ್ಟು ಇಷ್ಟು ದೊಡ್ಡದು. ಬಟ್ ಓಕೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಒಂದಾಯಿತು. ಆಮೇಲೆ ಎರಡನೇದು ಇದು ಓಪನ್ ಮಾಡೋಣ. ಎರಡನೇದು ಇದು
ನಿಂತಲೆ
ಎಂತಿಲ್ಲ,
ಹಿಂಗೆ ಮಾಡ್ದೆ ಐತೆ.
ಓಪನ್ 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 ಓಪನ್.
ಎಂತದು?
ಈ ಥರ ಒಂದು ಆರ್ಟಿಫಿಷಿಯಲ್
I
ಚೆನ್ನಾಗಿತ್ತು. ಚೂರು ಬೊಗ್ಗೆ ಇದು, ತಡಿ ತಡಿ ತಡಿ. ಸೊ ಇದು ಆರ್ಟಿಫಿಷಿಯಲ್ ಫ್ಲವರ್ ತುಂಬ ಚೆನ್ನಾಗಿದೆ.
ಅಮ್ಮ, ನಾನು ಮತ್ತೆ
ಸ್ವಲ್ಪ ಒಂಥರ ಹಂಗೆ ಪ್ರೆಸ್ ಮಾಡಿ ತುಂಬಿದ್ರಿಂದ ಸ್ವಲ್ಪ ಇದಾಗಿದೆ. ಇವಾಗ ಹಿಂಗೆ ಹಿಂಗೆ ಮಾಡಿದ್ರೆ ಸರಿ ಆಗುತ್ತೆ. ಚೆನ್ನಾಗಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
ಅಮ್ಮ, ನಾನು ಮಾಡ್ತಮ್ಮ.
ಏ ತುಂಬ ಚೆನ್ನಾಗಿದೆ. ತೋರಿಸ್ತೀಯಾ? ನೀ ತೋರಿಸ್ತೀಯಾ? ಓಕೆ, ಸೂಪರ್, ಖುಷಿ ಆಗೋಯ್ತಾ ನನಗೆ. ಓಕೆ, ಇದು ಒಂದು ಹ್ಯಾಂಗಿಂಗ್ ಪ್ಲಾಂಟ್. ತಡಿ ತಡಿ ಮಗ, ಒಂದು ನಿಮಿಷ ಓಪನ್ ಮಾಡುವೆ. ಇದು ಓಪನ್ ಮಾಡಿ. ನಾನು ಆರ್ಟಿಫಿಷಿಯಲ್ ಪ್ಲಾಂಟ್ ಎಲ್ಲ ಬೇಡ, ಯಾಕೆ ಇಷ್ಟೊಂದು ಪ್ಲಾಂಟ್ ಇದೆಯಲ್ಲ ಅಂತ ಆರ್ಡರ್ ಹಾಕ್ತಾ ಇರಲಿಲ್ಲ. ಬಟ್ ಕೆಲವು ಕಡೆ ಅಂದ್ರೆ ಅದೇ ಶೇಪ್ಗೆ ಈ ಥರ ಹ್ಯಾಂಗಿಂಗ್ ಎಲ್ಲ ಗಿಡಗಳನ್ನು ಬಳ್ಳಿ ಎಲ್ಲ ನನ್ನ ಹತ್ರ ಬೆಳೆಸೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇರಲಿ ಅಂತ ತರಿಸ್ದೆ. ಇದು ಓಕೆ, ಚೆನ್ನಾಗಿದೆ ನೋಡಿ, ರಿಯಲ್ ಥರನೇ ಕಾಣಿಸುತ್ತೆ ಮಾತ್ರ. ಇದಕ್ಕೆ ಪಾಟ್ ಇಲ್ಲ, ನಾವೇನಾದರೂ ಹಾಕಬೇಕು. ಕಡಿಮೆ ಇತ್ತು ಇದು, ತಗೊಂಡೆ ನೋಡೋಣ. ಚೆನ್ನಾಗಿದೆ ನೋಡಿ, ಚೆನ್ನಾಗೇ ಇದೆ. ರಿಯಲ್ ಬಳ್ಳಿ ಥರನೇ ಕಾಣಿಸುತ್ತೆ. ಹತ್ತಿರದಿಂದ ಬಂದು ನೋಡಬೇಕು ರಿಯಲ್ ಅಲ್ವಾ ಅಂತ, ಅಷ್ಟು ಮಟ್ಟಿಗೆ ರಿಯಲ್ ಥರನೇ ಕಾಣಿಸುತ್ತೆ ಇದು. ಸೊ ಇದು ಮೂರಾಯಿತು.
ಮೂರಾಯ್ತು.
ಇದೆ ಅಂತದು
ಕಟ್ ಮಾಡು,
ನನಗೆ ಗೊತ್ತಿಲ್ಲ. ಮಗ ಕತ್ರಿ ಅಲ್ಲದು ಇದು ಏನು ಅಂತ ನನಗೆ ಗೊತ್ತಿಲ್ಲ.
ಕಟ್.
ನೋಡೋಣ ಏನಿರಬಹುದು ಏನಿರಬಹುದು ಮಗಳೇ.
ಆಮೇಲೆ ಪಾಟ್ ಇದೆಲ್ಲ ಸಣ್ಣ ಸಣ್ಣ
ಪಾಟ್ ಇದ್ದು, ಪಾಟ್ ಮಾತ್ರ ತುಂಬ, ಈ ಪಾಟ್ ಇದೆಯಲ್ಲ ಇದು ಆ್ಯಪಲ್ ಅಷ್ಟು ದೊಡ್ಡ ಇದೆ.
ಚೆನ್ನದಲ್ಲ ಈ ಪಾಟು.
ಚಂದ ಇದೆ, ಚಂದ ಇತ್ತು ಮಗಳೇ. ಓ, ಇದು ಆರ್ಡರ್ ಹಾಕಿದ್ದೇಳಿದೆ ಮರ್ತದೆ ನಂಗೆ. ಫ್ಲವರ್, ಗುಲಾಬಿ ಹೂವು, ರೋಸ್ ರೋಸ್ ರೋಸ್
ಯಾರು ಬೇಕು? ಆ
ರೋಸ್.
ನಂಗೆ ಬೇಕು, ನಾನು
ತಡಿ ತಡಿ ಒಂದು ನಿಮಿಷ, ನಾವು ವಿಡಿಯೋದಲ್ಲಿ ತೋರಿಸ್ಕೆಂಬ ಒಂದ್ಸಲವ. ಸೊ ನೋಡಿ, ರೋಸ್ ಪಕ್ಕ ರೋಸ್ ಥರನೇ ಕಾಣಿಸುತ್ತಪ್ಪ ಇದು ಮಾತ್ರ, ರಿಯಲ್ ರೋಸ್ ಥರನೇ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ. ಸಿ, ಸರಿ ಮಾಡಿ ತೋರಿಸ್ತೀನಿ. ಚೆನ್ನಾಗಿದೆ ಇದು, ಸೂಪರ್. ಎಲ್ಲೆಲ್ಲಿಡೋದು ಅಂತ ನೋಡ್ಬೇಕೀಗ. ಈಗ ಇದು ಅನಗನ್ ಡ್ರೆಸ್ಸು, ಇದು ನಿನ್ನ ಡ್ರೆಸ್ಸು. ಇದು ಒಂದು ಸೆಟ್ಟು, ಪ್ಯಾಂಟು, ಒಂದು ಟೀ ಶರ್ಟು. ಸರಿ ಮಗ, ಆಮೇಲೆ ತೆಗಿಬಾ. ಇದು ಒಂದು ಟಾಪು, ಇದೊಂದು ಜೀನ್ಸ್ ಪ್ಯಾಂಟ್.
ಇಲ್ಲ.
ಇದೆ ಅಲ್ದ ನೀವು ಆರ್ಡರ್ ಹಾಕ್ಕೊಡಿದ್ದು?
ಹಾಂ.
ದೊಡ್ಡಿದ್ದು.
ಆಮೇಲೆ ಇಷ್ಟು ಆಯ್ತು, ಇದು ಆಯ್ತಲ್ಲ.
ಹಾಂ ಸರಿ ಇತ್ತು.
ಅವರಿಗಿಂತ ಇತ್ತು, ಇದಕ್ಕಿಂತ ಸೈಜ್. ಅಮ್ಮ, ಇದು
ತಡಿ, ಸರಿ ಇದ್ದು ಅಷ್ಟೇ, ತಡಿ ಬಿಡು, ಸರಿ ಇತ್ತು. ಎಲ್ಲ ದೊಡ್ಡ ದೊಡ್ಡ ಮೈಂದ ಅಲ್ಲ, ನೀನೇ ಸಣ್ಣ ಇದೆಯಾ ಅನ್ಸುವಾಗ ಗೊತ್ತಾಗ್ತಾ ಇಲ್ಲ ನನಗೆ.
ನಾನು ದೊಡ್ಡ ಇದ್ದೆ.
3 to 4 years, 3 to 4 years ಇದು. ಚಂದ ಇತ್ತು, ಅಡ್ಡಿಲ್ಲ. ಇದು ಮ್ಯಾಚ್. ಮಾಸ್ಕಿಟೋ ನೆಟ್ ಒಂದಿದೆ, ಅಲ್ಲಿ ಹಾಕಿದ್ಮೇಲೆ ತೋರಿಸ್ತೀನಿ.
ಅಮ್ಮ,
ಇಷ್ಟು ಎಲ್ಲ ಓಪನ್ ಮಾಡಿದ್ದಾಯಿತು. ಇದರಲ್ಲಿ ಎಲ್ಲ ಚೆನ್ನಾಗಿ ಬಂದಿದೆ. ಇದಂತೂ ಸೂಪರ್ ಆಗಿದೆ. ಇದು ಫ್ಲವರು ಒಂದಾಯಿತು, ಹೊಸ ಇದು
ಇದು
ಇದು ಎಲ್ಲ ಚೆನ್ನಾಗಿದೆ. ಯೇ ಯೇ.
ಹಾಗೆ ರಜದಲ್ಲಿ ನೀವೆಲ್ಲ ಏನು ಮಾಡ್ತಾ ಇದ್ದೀರಾ? ಮಕ್ಕಳ ಜೊತೆ ಊರಿಗೆಲ್ಲ ಹೋಗಿರ್ಬೋದು ಮೋಸ್ಟ್ಲಿ. ಸೊ ಅವ್ರನ್ನ ಮನೆ ಒಳಗೆ ಇಟ್ಕೊಂಡು ನೋಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಮೊಬೈಲ್ ಕೊಡು, TV ಹಚ್ಚು ಹಿಂಗೆ ಹೇಳ್ತಾ ಇರ್ತಾರೆ. ಸೊ ಅದಕ್ಕಿಂತ ಏನಾದರೂ ಒಂದು ಬೇರೆ ಆ್ಯಕ್ಟಿವಿಟೀಸಲ್ಲಿ ಎಂಗೇಜ್ ಮಾಡಬೇಕು ಅಂಥೇಳಿ ನಾನು ಕಲರಿಂಗ್ ಮಾಡೋದಕ್ಕೆ ಒಂದು ಬುಕ್ಕೆಲ್ಲ ಆರ್ಡರ್ ಮಾಡಿದ್ದೆ, ಅದು ಬಂತು. ಹಾಗೆ ಅದಕ್ಕೆ ಪೆನ್ಸಿಲ್ ಕೊಡ್ತೀವಿ. ಈ ಸ್ಕೆಚ್ ಪೆನ್ ಆ ಥರದ್ದೆಲ್ಲ ಕೊಟ್ಟರೆ ಕೈ ಮೇಲೆಲ್ಲ ಗೀಚ್ಕೊಂಡು ಗಲೀಜು ಮಾಡಿಕೊಂಡು ಅದೇ ಕೈನ ಗೊತ್ತಾಗದೆ ಹಾಗೆ ಬಾಯಿಗೆ ಹಾಕೋದು ಎಲ್ಲ ಮಾಡ್ತಾರೆ. ಸೊ ಅದಕ್ಕಿಂತ ಪೆನ್ಸಿಲ್ ಆದರೆ ಕಲರ್ ಬರೋದಿಲ್ಲ, ಅದಕ್ಕೋಸ್ಕರ ಪೆನ್ಸಿಲಲ್ಲಿ ಮಾಡು ಅಂತ ಹೇಳ್ತೀವಿ. ಒಂದು ಸ್ವಲ್ಪ ಹೊತ್ತು ಮಾಡ್ತಾಳೆ.
ಈ ಒಳಗಡೆ ಅಷ್ಟೇ ಮಾಡು, ಓಕೆ? ಹೊರಗಡೆ ಬಪ್ಪಲಾಗದು ಚಂದ ಮಾಡಿ ನೋಡ್ಕೊಂಡು, ಓಕೆ.
ಮನೆಗೆ ಎಲ್ಲ Decorative ಐಟಮ್ಗಳೇನೋ ಬಂತು, ಅದನ್ನು ಎಲ್ಲಿ ಜೋಡಿಸೋದು ಅಂತ ನೋಡ್ತಾ ಇದ್ದೆ. ಸೊ ಎಲ್ಲಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಫ್ರಿಜ್ ಮೇಲೆ ಏನೋ ಒಂಥರ ಬೋಳ್ ಬೋಳಾಗಿ ಕಾಣಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಇದನ್ನು ಇಲ್ಲಿ ಇಡೋಣ, ಈ ಒಂದು ಆರ್ಟಿಫಿಷಿಯಲ್ ಪ್ಲಾಂಟನ್ನು ಅಂತ ಅಂದ್ಕೊಂಡೆ. ಇದು ತುಂಬ ಚೆನ್ನಾಗಿದೆ, ಕಮ್ಮಿ ಬೆಲೆ ಕೂಡ ಸಿಕ್ತು, ತುಂಬಾ ಚೆನ್ನಾಗಿದೆ. ಇಲ್ಲ ವೈಟ್ ಹೂವು ಆದರೂ ಚೆನ್ನಾಗಿ ಕಾಣಿಸ್ಬೋದು. ಇದು ರೆಡ್ಡಲ್ಲಿದೆ. ಹಾಗೆ ಇದೊಂದು ರೋಸ್ ಇದು ಬಂದಿತ್ತಲ್ಲ, ಇದಕ್ಕೆ ಪಾಟ್ ಇರಲಿಲ್ಲ, ನಾನೇ ಸುಮ್ಮನೆ ಹೊರಗಡೆ ಒಂದು ಎಕ್ಸ್ಟ್ರಾ ಇತ್ತು, ಅದನ್ನು ತೊಗೊಬಂದು ಸ್ವಲ್ಪ ಪೇಪರೆಲ್ಲ ಹಾಕಿ ಅದನ್ನು ಆ ಥರ ಮಾಡಿಕೊಂಡೆ. ಹಾಗೆ ಒಂದು ಸ್ವಲ್ಪ ಹೊತ್ತು ಕಲರಿಂಗ್ ಮಾಡಿದ್ಲು. ಆನಂತರ ಅಮ್ಮ ನೀನು ಬಾ, ನೀನು ಕುತ್ಕೋ, ನೀನು ಮಾಡು ಅಂತ ಶುರು ಮಾಡಿದ್ಲು. ನಾನು ಇದನ್ನು ಮಾಡ್ತೀನಿ, ನೀನು ಇದನ್ನು ಮಾಡು ಅಂತೇಳಿ.
ಸರಿ ಅದನ್ನಾದರೂ ಮಾಡೋಣ ಅಂತ ಹೇಳಿ ಕುತ್ಕೊಂಡೆ. ಹೀಗೆ ಅವಳನ್ನ ಹೇಗಾದರೂ ಮಾಡಿ ಒಂದು ಆ್ಯಕ್ಟಿವಿಟೀಸಲ್ಲಿ ಎಂಗೇಜ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಹೊರಗಡೆ ಎಷ್ಟು ಅಂತ ಹೊರಗಡೆ ಕರ್ಕೊಂಡು ಹೋಗೋಕ್ಕಾಗತ್ತೆ, ಒಂದು ಸ್ವಲ್ಪ ಹೊತ್ತು ಮನೆಯಲ್ಲಿ ಇರಲೇಬೇಕು. ಸೊ ಹಾಗಾಗಿ ಈ ಥರ ಪ್ಲ್ಯಾನು. ಅದಾದಮೇಲೆ ರಾತ್ರಿ ಊಟಕ್ಕೆ ನಾನು ಈ ಮೊಳಕೆ ಕಾಳೆಲ್ಲ ಮಾಡಿ ಇಟ್ಕೊಂಡಿದ್ದೆ. ಇದರಿಂದ ಒಂದು ಎಲ್ಲ ತರಕಾರಿ ಹೆಚ್ಚು ಹಾಕಿ ಸ್ವಲ್ಪ ಚಿರ್ಮುರಿ ಹಾಕಿ ಈ ಗಿರ್ಮಿಟ್ ಮಾಡ್ತಾರಲ್ಲ ಆ ಥರ ಮಾಡಿ ತಿನ್ನೋಣ ಅಂತ ಹೇಳಿ. ಅನಗಂಗೆ ಮೊಳಕೆ ಕಾಳೆಲ್ಲ ಕೊಡಿ ಅಂತ ಹೇಳಿದ್ದಾರೆ ಡಾಕ್ಟ್ರು. ಅವಳಿಗೆ ಸ್ವಲ್ಪ ವೆಯ್ಟೆಲ್ಲ ಇಳಿದ್ಬಿಟ್ಟಿತ್ತು ಹುಷಾರಿಲ್ಲದೆ. ಸೊ ಹಾಗಾಗಿ ಡಾಕ್ಟ್ರ್ ಹತ್ರ ತೋರಿಸಿದಾಗ ಸ್ವಲ್ಪ ನಟ್ಸು ಮತ್ತು ಮೊಳಕೆ ಕಾಳು ಎಲ್ಲ ಜಾಸ್ತಿ ಕೊಡಿ ಮಗಳಿಗೆ ಅಂತ ಹೇಳಿದರು. ಸೊ ಅದನ್ನು ಹೇಗಾದರೂ ಮಾಡಿ ತಿನ್ನಿಸೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನೀನು ಇದನ್ನೆಲ್ಲ ತಿಂದರೆ ನಿನಗೆ ಕೂದಲು ತುಂಬ ಚೆನ್ನಾಗಿ ಉದ್ದ ಬರುತ್ತೆ ಅಂತ ಹೇಳಿದ್ರೆ, ಹೌದಾ ನನಗೆ ಉದ್ದ ಕೂದಲ ಬೇಕು ಅಂತ ಹೇಳಿ ತಿಂತಾಳೆ. ಸೊ ಅದೊಂದು ಪ್ಲ್ಯಾನ್ ಇವಾಗ ಸದ್ಯಕ್ಕೆ ವರ್ಕೌಟ್ ಆಗ್ತಾ ಇದೆ. ಸಂಜೆ ಶ್ಲೋಕ ಹೇಳೋ ಸಮಯ ಇವಾಗ.
ಕಲ್ಪಿತಮಾಸನಂ ಹಿಮಜಲೈ
ಸ್ನಾನಂಚ ದಿವ್ಯಾಂಬರಂ ನಾನಾರತ್ನವಿಭೂಷಿತಂ ಮೃಗಮದ ಮೋದಾಂಕಿತಂ ಚಂದನಂ
ಜಾತಿ ಚಂಪಕಬಿಲ್ವಪತ್ರರಚಿತಂ
ಪುಷ್ಪಂ ಚ ಧೂಪಂ ತಥಾ ದೀಪಂ ದೇವದಯಾನಿಧೇ ಪಶುಪತೆ ಯತ್ಕಲ್ಪಿತಂ ಗೃಹ್ಯತಾಂ. ಸೌವರ್ಣೇ ನವರತ್ನಖಂಡರಚಿತೆ ಪಾತ್ರೆ ಘೃತಂ ಪಾಯಸಂ ಭಕ್ಷ್ಯಂ ಪಂಚವಿಧಂ ಪಯೋದಧಿಯುತಂ ರಂಭಾಫಲಂ ಪಾನಕಂ ಶಾಕಾನಾಮಯುತಂ ಜಲಂ ರುಚಿಕರಂ ಕರ್ಪೂರಕಂಡೋಜ್ವಲಂ ತಾಂಬೂಲಂ ಮನಸಾ ಮಯಾ ವಿರಚಿತಂ ಭಕ್ತ್ಯಾ ಪ್ರಭೋ ಸ್ವೀಕುರು. ಛತ್ರಂ ಚಾಮರಯೋರ್ಯುಗಂ ವ್ಯಜನಕಂ ಚಾದರ್ಶಕಂ ನಿರ್ಮಲಂ ವೀಣಾಭೇರಿಮೃದಂಗಕಾಹಲಕಲಾ ಗೀತಂ ಚ ನೃತ್ಯಂ ತಥಾ ಸಾಷ್ಟಾಂಗಂ ಪ್ರಣತಿಸ್ತುತಿರ್ಬಹುವಿಧಾ ಏತತ್ಸಮಸ್तं ಮಯಾ ಸಂಕಲ್ಪೇನ ಸಮರ್ಪಿತಂ ತವ ವಿಭೋ ಪೂಜಾಂ ಗೃಹಾಣ ಪ್ರಭೋ. ಆತ್ಮಾ ತ್ವಂ ಗಿರಿಜಾಮತಿಃ ಸಹಚರಾ ಪ್ರಾಣಾ ಶರೀರಂ ಗೃಹಂ ಪೂಜಾ ತೇ ವಿಷಯೋಪಭೋಗರಚನ
ನಿದ್ರಾ ಸಮಾಧಿಸ್ಥಿತಿಃ ಸಂಚಾರಃ ಪದಯೋ ಪ್ರದಕ್ಷಿಣವಿಧಿಸ್ತೋತ್ರಾಣಿ ಸರ್ವಾ ಗಿರೋ. ಯದ್ಯತ್ ಕರ್ಮ ಕರೋಮಿ ತತ್ತದಖಿಲಂ ಶಂಭೋ ತವಾರಾಧನಂ. ಕರಚರಣಕೃತಂ ವಾ ಕಾಯಜಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾಪರಾಧಂ ವಿದಿತಮವಿದಿತಂ ವಾ ಸರ್ವಮೇತತ್ ಕ್ಷಮಸ್ವ.
ಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ನಯನಜಂ ವಾ ಮಾನಸಂ ವಾ ಪರಾಧಂ ವಿದಿತಂ ವಾ.
ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ತಡಿ ಶಿವಶಕ್ತ್ಯ. ಶಿವಶಕ್ತ್ಯಾ ಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲಸ್ಪಂದಿತುಮಪಿ. ಅತಸ್ತ್ವಾಮಾರಾಧ್ಯಾಂ ಹರಿಹರವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತಪುಣ್ಯಃ ಪ್ರಭವತಿ. ತನೀಯಾಂ ಸಂಪಾಂಸುಂ ತವ ಚರಣಪಂಕೇರುಹಭವಂ ವಿರಿಂಚಿನ್ ಸಂಚಿನ್ವನ್ ವಿರಚಯತಿ ಲೋಕಾನವಿಕಲಂ.
ಮುಗ್ದೋತಾ?